ಸ್ನೇಹಿತರೆ, ಪಬ್ಲಿಕ್ ಸ್ಟುಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಪ್ರಜಾವಾಣಿಯ ದಿನಪತ್ರಿಕೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳಲು ಪ್ರಯತ್ನವನ್ನು ಮಾಡುತ್ತೇವೆ. ಸ್ನೇಹಿತರೆ, ಪ್ರಜಾವಾಣಿಯು ಕನ್ನಡದ ಧ್ವನಿಯಾಗಿದೆ. ಭಾರತ ಕರ್ನಾಟಕದಲ್ಲಿ ಪ್ರಕಟವಾದ ಪ್ರಮುಖ ಕನ್ನಡ ಭಾಷೆಯ ಬ್ರಾಡ್ ಶೀಟ್ ದಿನಪತ್ರಿಕೆಯಾಗಿದೆ. 7.13 ದಶಲಕ್ಷಕ್ಕೂ ಹೆಚ್ಚು ಓದುಗರನ್ನು ಹೊಂದಿರುವ ಈ ಪತ್ರಿಕೆಯು ರಾಜ್ಯದಲ್ಲಿ ಅತಿ ಹೆಚ್ಚು ಪ್ರಸಾರವಾದ ಪತ್ರಿಕೆಗಳಲ್ಲಿ ಒಂದಾಗಿದೆ. ಪದಸಂಪದ, ಚಿನ್ನಕುರುಳಿ ಮತ್ತು ಜನಪ್ರಿಯ ಅಂಕಣ ವ್ಯಂಗ್ಯಚಿತ್ರಗಳು ಈ ಪತ್ರಿಕೆಯನ್ನು ವಿಶಿಷ್ಟಗೊಳಿಸಿದವು ಎಂದು ಹೇಳಲಾಗುತ್ತದೆ. ಪ್ರಜಾವಾಣಿಯಲ್ಲಿ ಪ್ರಚಲಿತ ರಾಜಕೀಯ, ಆರ್ಥಿಕ ವಿಷಯಗಳನ್ನು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚಿಸಲಾಗುತ್ತದೆ ಎಂದು ತಿಳಿಯಬಹುದು. ಸ್ನೇಹಿತರೆ, ಇದರ ಇತಿಹಾಸ ಮತ್ತು ಮಾಲೀಕತ್ವವನ್ನು ಹೇಳುವುದಾದರೆ, ಸ್ವಾತಂತ್ರ್ಯದ ನಂತರ ಪ್ರಾರಂಭವಾದ ಕನ್ನಡ ದಿನಪತ್ರಿಕೆಗಳಲ್ಲಿ ಪ್ರಜಾವಾಣಿಯೂ ಒಂದು. ಇಂಗ್ಲಿಷ್ ದಿನಪತ್ರಿಕೆಯು ಡೆಕ್ಕನ್ ಹೆರಾಲ್ಡ್ನೊಂದಿಗೆ ಶ್ರೀ KN ಗುರುಸ್ವಾಮಿಯವರ ಮಾಲೀಕತ್ವದ the printers private ಲಿಮಿಟೆಡ್ನಲ್ಲಿ ಪ್ರಜಾವಾಣಿಯನ್ನು ಪ್ರಾರಂಭಿಸಲಾಯಿತು. ಬಿ ಪುಟ್ಟಸ್ವಾಮಯ್ಯರವರು ಸಂಪಾದಕತ್ವದಲ್ಲಿ ಮೊದಲಾಗಿ ಪ್ರಸಕ್ತ KN Shanthakumar ರವರೆಗೆ ಪ್ರಜಾವಾಣಿ ಅವಿರತವಾಗಿ ಸಾಗಿತು ಎಂದು ಹೇಳಬಹುದು. ಸ್ನೇಹಿತರೆ, ಇದರಲ್ಲಿ ಪ್ರಜಾವಾಣಿ ರಾಜಕೀಯವಾಗಿ ಸ್ವತಂತ್ರ ಪತ್ರಿಕೆಯಾಗಿ ಇತಿಹಾಸವನ್ನು ಹೊಂದಿದೆ. ಇದು ದಲಿತರ ಕಾರಣಗಳನ್ನು ಸಮರ್ಥಿಸಲು, ಮಹಿಳಾ ಸಬಲೀಕರಣವನ್ನು ಪ್ರೋತ್ಸಾಹಿಸಲು ಮತ್ತು ಆರ್ಥಿಕ ವಿಷಯಗಳಲ್ಲಿ ಬಡವರ ಪರವಾದ ನಿಲುವುಗಳನ್ನು ತೆಗೆದುಕೊಳ್ಳುವ ಹೆಸರುವಾಸಿಯಾಗಿತ್ತು ಎಂದು ತಿಳಿದು ಬಂದಿದೆ. ಕರ್ನಾಟಕದಲ್ಲಿ ಹೆಚ್ಚುತ್ತಿರುವ ಧ್ರುವೀಕರಣ ಮಾಧ್ಯಮದ ಹೊರತಾಗಿಯೂ ಇದು ಸ್ವತಂತ್ರ ಸ್ಥಾನವನ್ನು ಕಾಯ್ದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಪ್ರಜಾವಾಣಿಯು ಅತ್ಯಂತ ವಿಶ್ವಾಸಾರ್ಹ ಹಾಗೂ ಕನ್ನಡ ದಿನಪತ್ರಿಕೆ ಎಂಬ ಅಡಬರವನ್ನು ಬಳಸುತ್ತದೆ. ಇದು ಅದರ ಮಾಸ್ಟರ್ ಹೆಡ್ ಕೆಳಗೆ ಬರುವ ಪ್ರತಿಯೊಂದು ರೀತಿಯಲ್ಲಿ ಕಾಣುವ ಬರಹಗಳು ಉತ್ತಮವಾಗಿವೆ ಎಂದು ತಿಳಿಸಲಾಗುತ್ತದೆ. ವೀಕ್ಷಕರೇ, ಈ ಪತ್ರಿಕೆಯ ಮಾರುಕಟ್ಟೆಯನ್ನು ಹೇಳುವುದಾದರೆ, ಪ್ರಜಾವಾಣಿ ದಶಕಗಳಿಂದ ಕನ್ನಡದ ಪ್ರಮುಖ ಪತ್ರಿಕೆಯಾಗಿತ್ತು. ಅಂದರೆ ಇದನ್ನು ವಿಜಯ ಕರ್ನಾಟಕ ದಿನಪತ್ರಿಕೆ ಹಿಂದಿಕ್ಕಿತ್ತು ಎಂದು ಹೇಳಲಾಗುತ್ತದೆ. ನಂತರ VP ಮತ್ತು ಆಫ್ ಸ್ಟಾಫ್ ವಿಕಿ ನಡುವಿನ ಅಂತರವು ಸ್ವಲ್ಪ ಸಮಯದವರೆಗೆ ದೊಡ್ಡದಾಗಿತ್ತು ಎಂದು ಹೇಳಲಾಗಿದೆ. ಎರಡೂ ಪತ್ರಿಕೆಗಳು ಹೆಚ್ಚು ನಿಕಟವಾಗಿ ಸ್ಪರ್ಧಿಸುತ್ತಿರುವ ಕಂಡುಬರುತ್ತದೆ. ಅಂತೆಯೇ PV ಉದ್ಯಮದ ಸಂಖ್ಯೆಗಳ ಪ್ರಕಾರ ಪ್ರಜಾವಾಣಿಯು ಗಮನಾರ್ಹವಾಗಿ ನೆಲವನ್ನು ಚಿತ್ರಿಸಿಕೊಂಡಿದೆ ಎಂದು ತಿಳಿದುಬಂದಿದೆ. ವಿಜಯ ಕರ್ನಾಟಕದ ಮೂಲ ಮಾಲೀಕರಾದ ವಿಜಯ್ ಸಂಕೇಶ್ವರ್ ಮತ್ತು ಅವರ VRL ಸಮೂಹ ವಿಜಯ ಕರ್ನಾಟಕದ ಓದುಗರನ್ನು ಸ್ಪಷ್ಟವಾಗಿ ತಮ್ಮ ಕಡೆಗೆ ಗಮನ ಸೆಳೆದುಕೊಂಡಿತು ಎಂದು ಹೇಳುವ ವಿಶೇಷವಾಗಿ ವರದಿಯಾಗಿದೆ. ವಿಜಯವಾಣಿಯು ಪ್ರಾರಂಭವು ಇದಕ್ಕೆ ಕಾರಣವೆಂದು ತಿಳಿಸಿದ್ದಾರೆ. ಅಲ್ಲದೆ ಇತರ ಪ್ರಾದೇಶಿಕ ಸ್ಪರ್ಧಿಗಳಾಗಿ ಉದಯವಾಣಿ, ವಾರ್ತಾಭಾರತಿ, ಕನ್ನಡಪ್ರಭ ಮತ್ತು ಸಂಯುಕ್ತ ಕರ್ನಾಟಕಗಳು ಸೇರಿವೆ ಎಂದು ತಿಳಿಸಲಾಗಿದೆ. ಸ್ನೇಹಿತರೆ, ಪ್ರಮುಖವಾಗಿ ಇದರ ಸಂಪಾದಕರನ್ನು ಹೇಳುವುದಾದರೆ ಬಿ ಪುಟ್ಟಸ್ವಾಮಿ ರವರು, Kadri Shamanna, M B Singh, K N Harikumar, K N Shanthakumar, K N Tilak Kumar, K N Shanthakumar ಇವರು ಸಂಪಾದಕರಾಗಿದ್ದರು. ಸಹ ಸಂಪಾದಕರೆಂದರೆ P Ramanna, B M Krishnamurthy, B N Ranganathrao, Sridhar Achar ಹಾಗೂ ರಾಜ ಶೈಲೇಶ್ವರ ಗುಪ್ತಾ, RP Jagadish, Padmaraja Dandavati ಇವರು ಆಗಿದ್ದಾರೆ. ಸಹಾಯಕ ಸಂಪಾದಕರು ಎಂದು ಇವರನ್ನು ಕರೆಯುತ್ತಾರೆ. ಸಾಪ್ತಾಹಿಕ ಪುರವಣಿಗೆ ಉಸ್ತುವಾರಿ ಎಂದರೆ B V Vaikuntharaju, G N Ranganathrao, DVG Rajashekhar, Gangadhar ಮೊದಲಿಗರು ಆಗಿದ್ದಾರೆ ಎಂದು ತಿಳಿದು ಬಂದಿದೆ ಸ್ನೇಹಿತರೆ. ಈ ರೀತಿಯಾಗಿ ಪ್ರಜಾವಾಣಿಯ ಹೆಸರುವಾಸಿಯಾಗಿರುವ ಈ ಕನ್ನಡದ ಪತ್ರಿಕೆಯ ಹಿನ್ನೆಲೆಯನ್ನು ತಿಳಿಸಲು ಪ್ರಯತ್ನವನ್ನು ಮಾಡಿದ್ದೇವೆ. ಧನ್ಯವಾದಗಳು.